Hi guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸಿಲ್ವರ್ ಜ್ಯುವೆಲರಿಗಳನ್ನು ಹಾಗೆ gold ಪಾಲಿಶ್ ಆಗಿರುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ಪ್ರೈಸ್ ಆಗುತ್ತೆ, ಎಲ್ಲಿ ಬರುತ್ತೆ ಶಾಪು, ಎಷ್ಟು ಗ್ರಾಮ್ ಇದೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಮಾಂಗಲ್ಯ ಚೈನ್ಗಳನ್ನು, ಜೊತೆಗೆ ಲಾಂಗ್ ಹಾರಗಳನ್ನು, ಹಾಗೆ ಮುತ್ತಿನ ಹಾರಗಳು, ಬಳೆಗಳನ್ನು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಈ ಜ್ಯುವೆಲರಿ ಶಾಪ್ ಎಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೋಟ್ ಡೌನ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದರಲ್ಲಿ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಬೋದು ಸ್ನೇಹಿತರೆ. ಈ ಶಾಪ್ ಹೆಸರು ಬಂದ್ಬಿಟ್ಟು ಸಿಲ್ವರ್ ಫ್ಯಾಷನ್ ಅಂತ. ಈ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿ ಬರುತ್ತೆ. ಬ್ಯಾಂಗ್ಳೂರ್ ಮಲ್ಲೇಶ್ವರಂ ಲೆವೆಂತ್ ಕ್ರಾಸಲ್ಲಿ ಬರುತ್ತೆ ಈ ಶಾಪು. ತುಂಬ ಚೆನ್ನಾಗಿದೆ. ಒಳಗಡೆ ಹೋದರೆ ಅಂತೂ ನಿಮಗೆ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಕೂಡ ಬರುತ್ತೆ. ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳು. ಸೊ ನಾನು ನಿನ್ನೆ ವಿಡಿಯೋದಲ್ಲಿ nine one six silver jewellery ಅಂತ ಹೇಳಿದೆ, ಬೈ ಮಿಸ್ಟೇಕ್ ಆಗಿ ಬಂದಿರುವಂಥದ್ದು ಅದು. ಇದರ ಓ ಟೋಟಲ್ ಆಗಿ ninety two point five silver ಜ್ಯುವೆಲರಿಗಳು. ಹಾಗೆ ಇದರಲ್ಲಿ ಏನು ನೈನ್ ಒನ್ ಸಿಕ್ಸ್ ಸಿಲ್ವರ್ ಜ್ಯುವೆಲರಿಗಳಂತ ಏನು gold ಜ್ಯುವೆಲರಿಲಿ ಇರುತ್ತೆ, ಅದೇ ರೀತಿಯಾಗಿ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಹೇಳ್ಬಿಟ್ಟು ಹಾಲ್ಮಾರ್ಕ್ ಕೂಡ ಇರುತ್ತೆ. ಸೊ ಇದು ನೀವು ಏನು ಪ್ರೈಸಲ್ಲಿ ತೊಗೊಂಡಿರ್ತೀರೋ ಅದೇ ಪ್ರೈಸಲ್ಲಿ ನಿಮಗೆ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ, ಕಲರ್ ಕೂಡ ಹೋಗೋದಿಲ್ಲ. ಎಷ್ಟು ಜ್ಯುವೆಲರಿ ವೆಯ್ಟ್ ಇರುತ್ತೆ ಅದ್ರ ಪ್ರಕಾರವಾಗಿ ನಿಮಗೆ ಚಾರ್ಜಸ್ ಆಗುವಂಥದ್ದು. ವೇಸ್ಟೇಜ್ ಕೂಲಿ ಹೇಗೆ ಗೋಲ್ಡಲ್ಲಿ ಇರುತ್ತೆ ಅದೇ ರೀತಿಯಾಗಿ. ಸೊ ನೀವು ಕೇಳ್ತಾ ಇದ್ದೀರಾ ಈ ಜ್ಯುವೆಲರಿಯ ಎಷ್ಟು ಪ್ರೈಸ್ ಬರುತ್ತೆ ಅಂತ ಹೇಳ್ಬಿಟ್ಟು, ಎಕ್ಸಾಕ್ಟಾಗಿ ಇದೇ ಪ್ರೈಸ್ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಏನಾದ್ರು ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ನಾನು ನಿಮಗೆ ಮೊದಲನೇದಾಗಿ ಹವಳದ ಲಾಂಗ್ ಹಾರವನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಇದು ಸೊ ಎಷ್ಟು ಬರುತ್ತೆ, ಹೇಗೆ ಇದು ಅಂತ. ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿರುವಂಥ silver jewellery. So two layers ಅಲ್ಲಿ ಇದೆ. ಮಧ್ಯ ಮಧ್ಯದಲ್ಲಿ ನಿಮಗೆ ಹವಳದ ಮಣಿಗಳಿರುವಂಥದ್ದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಫ್ಲವರ್ ಡಿಸೈನಲ್ಲಿ ಪೆಂಡೆಂಟ್ ಇರುವಂಥದ್ದು, ಪೆಂಡೆಂಟ್ ಮೇಲ್ಗಡೆ ಹವಳದ ಮಣಿಗಳಿದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಎಕ್ಸ್ಪೆಷಲಿ ಸೊ ಎಲ್ಲ ಏಜಿನವರು ಕೂಡ ಇದನ್ನು ಹಾಕೋಬೋದು. ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಹವಳದ ಲಾಂಗ್ ಹಾರದ ಡಿಸೈನ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಒಂದು ಜ್ಯುವೆಲರಿ ಮಾಂಗಲ್ಯ ಚೈನು ಟೂ ಲೇಯರ್ಸ್ ಅಲ್ಲಿ ಇದೆ. ಇದು ಕೂಡ ನಿಮಗೆ ಸಿಲ್ವರ್ ಜ್ಯುವೆಲರಿಯಲ್ಲೇ ಬರುವಂಥದ್ದು. ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಬರುತ್ತೆ. ನಿಮ್ಗೇನಾದರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿ, ಇದರಲ್ಲಿ ಯಾವುದೇ ರೀತಿ ನಿಮಗೆ ಕರಿಮಣಿ ಬರಲ್ಲ. ಕರಿಮಣಿ ಬೇಕು ಅಂದರೆ ನೀವು ಡಿಸೈನೆಲ್ಲ ಮುಂಚೆನೇ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿದೆ. ಹಾಗೆ ಇದು ನಿಮಗೆ ಕಲರ್ ಹೋಗುವಂಥದ್ದಾಗಲಿ ಅಥವಾ ಕಟ್ಟಾಗುವಂಥ ಸಮಸ್ಯೆ ಏನು ಕೂಡ ಆಗೋದಿಲ್ಲ. ಇದರಲ್ಲಿ ನಿಮಗೆ ಹೇಗೆ ಚಿನ್ನವನ್ನು ತಗೊಂಡಾಗ ಹಾಲ್ ಮಾರ್ಕ್ ಇರುತ್ತೋ ಅದೇ ರೀತಿಯಾಗಿ ಸೊ ಈ ಬೆಳ್ಳಿಯ ನಾವು ಯಾವುದೇ ಜ್ಯುವೆಲರಿಗಳನ್ನು ತಗೊಂಡಾಗ ಕೂಡ ಹಾಲ್ ಮಾರ್ಕ್ ಇರುತ್ತೆ. ಮತ್ತು ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗುವಂಥ ಸಮಸ್ಯೆ ಕೂಡ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಸ್ನೇಹಿತರೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ ಒಂದು ಪೂರ್ತಿಯಾಗಿ ತುಂಬಾ ಚೆನ್ನಾಗಿರುವಂತಹ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವುದೇ ರೀತಿ ಮಿಡ್ಲಲ್ಲಿ ಪೆಂಡೆಂಟ್ ಬಂದಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಲೆಂತ್ ಕೂಡ ಎಷ್ಟು ಉದ್ದನೇದಾಗಿದೆ, ಹಾಗೆಯೇ ತುಂಬ ಬ್ರಾಡ್ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವೇನಾದರೂ ಸ್ಯಾರಿಗಳ ಮೇಲೆ ಏನಾದರೂ ವೇರ್ ಮಾಡಿದ್ರೆ ಒಂದೇ ಜ್ಯುವೆಲರಿ ಸಾಕು, ಅಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ತಗೊಂಡಾಗ ಅಥವಾ ಕಲರ್ ಹೋಗುತ್ತೆ ಅನ್ನೋ ಭಯ ಇರುತ್ತೆ, ಬಟ್ ಇದು ಯಾವುದೇ ರೀತಿ ಕಲರ್ ಹೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ಜೊತೆಗೆ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಇದಕ್ಕೆಲ್ಲ ಒಂದು ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆಯಿತು, ಬಟ್ ನಿಮಗೆ ಲೈಫ್ ಲಾಂಗ್ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆಗಿಲ್ಲ ಬೇರೆ ಡಿಸೈನ್ ತೊಗೋಬೇಕಂದ್ರೆ ಸೊ ಅದೇ ಶಾಪಲ್ಲಿ ಅಂತಲ್ಲ, ಬೇರೆ ಶಾಪಲ್ಲೂ ಕೂಡ ನೀವು gold ಶಾಪಲ್ಲಿ ಕೊಟ್ಟು ರಿಟರ್ನ್ ಅಮೌಂಟನ್ನು ಕೂಡ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಜ್ಯುವೆಲರಿಯಲ್ಲಿರುವಂಥ ಎರಡು ಎಳೆಯ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನ್ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸ್ವಲ್ಪ ನಿಮಗೆ ಚಿನ್ನದ ಚೈನ್ ಬರುತ್ತೆ, ಮಧ್ಯದಲ್ಲಿ ಕರಿಮಣಿ ಬರುವಂಥದ್ದು, ತುಂಬ ಚೆನ್ನಾಗಿದೆ. ಇದು ನೋಡಲಿಕ್ಕೆ ನಿಮಗೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾಗಿ ಇದು ಸಿಲ್ವರ್ಗೆ gold ಪಾಲಿಶ್ ಕೊಟ್ಟಿರುವಂಥದ್ದು ಖಂಡಿತ ಅನಿಸೋದಿಲ್ಲ. ಇವೆಲ್ಲವೂ ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಚಿನ್ನ ನೋಡಿದಾಗ ಹೇಗೆ ಅನ್ಸುತ್ತೋ ಅದೇ ರೀತಿಯಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ಹಾಗೆ ನೀವು ನೋಡ್ಬೋದು, ತುಂಬ ಜನ ಜ್ಯುವೆಲರಿಗಳನ್ನು ತಗೊಂಡಾಗ ಯೋಚನೆ ಮಾಡ್ತಾ ಇರ್ತೀರ, ಬಟ್ ಇದರಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಸಿಗತ್ತೆ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂತಹ ನಾನು ನಿಮಗೆ ಮುತ್ತಿನ ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದು ನಿಮಗೆ ತ್ರೀ ಲೇಯರ್ಸಲ್ಲಿ ಇರುವಂತಹ ಮುತ್ತಿನ ಲಾಂಗ್ ಹಾರ, ಮಧ್ಯದಲ್ಲಿ ಪೆಂಡೆಂಟ್ ಬಂದಿದೆ, ಕೆಳಗಡೆಯಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಬೀಡ್ಸ್ಗಳು ಬಂದಿರುವಂಥದ್ದು. ಹಾಗೆ ಲಾಂಗ್ ಹಾರದಲ್ಲಿ ನೀವು ನೋಡ್ಬೋದು ಮಧ್ಯ ಮಧ್ಯದಲ್ಲಿ ನಿಮಗೆ ಡಿಸೈನ್ ಕೂಡ ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಗಳೆಲ್ಲ ಮೇಲೆ ವೇರ್ ಮಾಡಿದ್ರಂತೂ ಡೆಫಿನೆಟ್ಲಿ ಆಗಿ ಒಂದೇ ಜ್ಯುವೆಲರಿನೇ ಸಾಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡ್ಲಿಕ್ಕೂ ಕೂಡ ಹೆವಿ ಲುಕ್ಕನ್ನು ಕೊಡುತ್ತೆ, ಹಾಗೆ ಹಾಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ. ಹಾಗೆ ನೀವು ಎಲ್ಲ ಏಜಿನವರು ಕೂಡ ಈ ಜ್ಯುವೆಲರಿಗಳನ್ನು ಹಾಕೊಂಡು ವೇರ್ ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಮಾಟಿ. ಇದು ನಿಮಗೆ ನೋಡ್ಬೋದು ತ್ರೀ ಲೇಯರ್ಸಲ್ಲಿದೆ ಈ ಮಾಟಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಸಿಲ್ವರ್ ಜ್ಯುವೆಲರಿಯಲ್ಲೇ ಬಂದಿರುವಂಥದ್ದು, gold ಪಾಲಿಶನ್ನು ಕೊಟ್ಟಿರುವಂಥದ್ದು ಸ್ನೇಹಿತರೆ. So ninety two point five ಅಲ್ಲಿರುವಂಥ ಸಿಲ್ವರ್ ಜ್ಯುವೆಲರಿನೇ ಇದು ಕೂಡ ನೀವು ನೋಡ್ಬೋದು. ಸೊ ಇದರಲ್ಲಿ ನಿಮಗೆ ತ್ರೀ ಲೇಯರ್ಸಲ್ಲಿದೆ, ಕೆಳಗಡೆಯಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡನ್ ಬೀಡ್ಸ್ಗಳಿರುವಂಥದ್ದು. ತುಂಬ ಜನರ ಹತ್ರ ಜುಮ್ಕ ಇರುತ್ತೆ, ಬಟ್ ಮಾಡಿಸಿಯನ್ನು ನೀವು ಮಾಡ್ಕೊಂಡಿರಲ್ಲ ಈ ಮಾಟಿಯನ್ನು. ಸೊ ಮಾಡ್ಕೋಬೇಕು ಅಂತ ಇರ್ತೀರ, ಬಟ್ ಈಗಿನ gold ರೇಟಲ್ಲಂತೂ ತೊಗೊಂಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ನಿಮ್ಗೆ ಏನಾದ್ರು ಇಷ್ಟ ಇದ್ದರೆ ಡೆಫಿನೆಟ್ಲಿ ಇದನ್ನ ತಗೊಳ್ಳಿ, ತುಂಬ ಚೆನ್ನಾಗಿದೆ. ತ್ರೀ ಲೇಯರಲ್ಲಿರೋದಕ್ಕಂತೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿರುವಂಥ ಒಂದು ಮಾಂಗಲ್ಯ ಚೈನು. ತುಂಬ ಜನ ಕಮೆಂಟ್ ಮಾಡಿದ್ರಿ ಸಿಂಗಲ್ ಲೇಯರಲ್ಲಿರುವಂಥ ಮಾಂಗಲ್ಯ ಚೈನ್ ತೋರಿಸಿ ಅಂತ. ಇವತ್ತು ಜಾಸ್ತಿ ಜನ ತಿಳಿಸ್ಕೊಟ್ಟಿರೋದು ಮಾಂಗಲ್ಯ ಚೈನು, ಹಾಗಾಗಿ ಮಾಂಗಲ್ಯ ಚೈನಿಂದೇ ಜಾಸ್ತಿ ವಿಡಿಯೋಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಲಾಂಗ್ ಹಾರದ್ದು. ಸೊ ಇದರಲ್ಲೆಲ್ಲ ಕೂಡ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಬರುತ್ತೆ. ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ಹಾಗೆ ಡೈಲಿ ಕೂಡ ನೀವು ವೇರ್ ಮಾಡ್ಬೋದು. ತುಂಬ ಜನಕ್ಕೆ ಸೊ ಎಷ್ಟೇ gold ಜ್ಯುವೆಲರಿ ಇದ್ದರೂ ಡೈಲಿ ವೇರ್ ಮಾಡಲಿಕ್ಕೆ ಈಗ ನಾವು ಯೂಸ್ ಮಾಡ್ತಾ ಇರ್ತೀವಿ ಚಿಕ್ಕದಾಗಿರುವಂಥದ್ದು ಅಥವಾ ಬೇರೆ ಜ್ಯುವೆಲರಿಗಳನ್ನು. ಇದನ್ನು ನೀವು ಡೈಲಿ ಕೂಡ ವೇರ್ ಮಾಡ್ಬೋದು. ಕಲರ್ ಕೂಡ ನಿಮಗೆ ಹೋಗೋದಿಲ್ಲ, ಚೆನ್ನಾಗಿ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಹವಳದಲ್ಲಿ ಇರುವಂತಹ ಹಾರ. ಸೊ ಗುಂಡಿನ ಮಣಿ ಹಾರ ನೋಡ್ಬೋದು. ಮಧ್ಯ ಮಧ್ಯದಲ್ಲಿ gold ಮಣಿಗಳಿರೋದು, ಹಾಗೆ ಮಧ್ಯದಲ್ಲಿ ಮತ್ತೆ ಮುತ್ತಿನ ಮಣಿಗಳು ಕೂಡ ಇದೆ, ಹಾಗೆ ಹವಳದ ಮಣಿಗಳು ಕೂಡ ಇದೆ. ತ್ರೀ ಇನ್ ಒನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬಾ ವಯಸ್ಸಾದಂಥವ್ರು ಏನಾದರೂ ಇದ್ರೆ ನಿಮ್ಮ ಮನೇಲಿ ಅವ್ರು ಕೂಡ ವೇರ್ ಮಾಡ್ಬೋದು. ಅಥವಾ ನೀವೇ ಏನಾದರೂ ಸಿಂಪಲ್ ಆಗಿರುವಂಥ ಫಂಕ್ಷನ್ಗಳಿಗೂ ಕೂಡ ಇದನ್ನು ವೇರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಅಷ್ಟೇ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ನೋಡಿ, ಮಧ್ಯದಲ್ಲಿ ನಿಮಗೆ ಫ್ಲವರ್ ಡಿಸೈನಿನ ಪೆಂಡೆಂಟ್ ಬಂದಿದೆ, ಕೆಳಭಾಗದಲ್ಲಿ ಗೋಲ್ಡನ್ ಬೀಡ್ಸ್ಗಳು ಬಂದಿದೆ. ಟೂ ಲೇಯರ್ಸಲ್ಲಿ ನಿಮಗೆ ಬೀಡ್ಸ್ಗಳ ರೀತಿಯಲ್ಲಿ ಹಾರ ಇರುವಂಥದ್ದು. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿಗಳ ಜೊತೆಗಂತೂ ಜ್ಯುವೆಲರಿ ಜೋಳದ ಜೊತೆಗೆ. ಸೊ ಈಗ ನೋಡ್ಬೋದು ನೀವು ಇದೇ ರೀತಿ gold ಜ್ಯುವೆಲರಿಗಳಲ್ಲೂ ಕೂಡ ಪರ್ಚೇಸ್ ಮಾಡ್ತೀವಿ. ಆ್ಯಂಟಿಕ್ ಜ್ಯುವೆಲರಿ ಅಂತ ಹೇಳ್ತೀವಿ. ಇದರಲ್ಲಿ ನಿಮಗೆ ಸೇಮ್ ಆ್ಯಂಟಿಕ್ ಜ್ಯುವೆಲರಿ ಥರನೇ ಕಾಣುತ್ತೆ. ಸೊ ನಿಮಗೆ ಆ್ಯಂಟಿಕ್ ಜ್ಯುವೆಲರಿ ಥರ ಪಾಲಿಶ್ ಬೇಕಂದರೆ ಆ್ಯಂಟಿಕ್ ಜ್ಯುವೆಲರಿ ಥರ ಪಾಲಿಶ್ ಕೊಡ್ತಾರೆ. ಅಥವಾ ಜ್ಯುವೆಲರಿಗೆ ಮಾ ನಾರ್ಮಲ್ gold ಜ್ಯುವೆಲರಿ ಏನಿರುತ್ತೆ ಅದೇ ರೀತಿ ಪಾಲಿಶ್ ಬೇಕು ಅಂದರೆ ಅದೇ ರೀತಿ ಕೊಡ್ತಾರೆ ಅವರು. ಸೊ ತುಂಬ ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣ್ತಾ ಇದೆ. ಮುತ್ತಿನ ಹಾರ ಇದು ನೋಡ್ಬೋದು ಸ್ನೇಹಿತರೆ, ಚಿಕ್ಕ ಚಿಕ್ಕ ಮುತ್ತುಗಳಿರುವಂತಹ ಹಾರ. ಇದರಲ್ಲಿ ಒಂದು ಫೋರ್ ಫೈವ್ ಲೇಯರ್ಸ್ ಇರುತ್ತೆ. ನೋಡ್ಬೋದು ಎಷ್ಟು ಸ್ಮಾಲ್ ಆಗಿರುವಂಥ ಮುತ್ತಿನ ಮಣಿಗಳು. ಸೊ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ನೀವು ಸ್ಯಾರಿಗಳ ಜೊತೆ ಮೇಲೆ ವೇರ್ ಮಾಡಿದ್ರೆ ಎಲ್ಲ ಏಜಿನವರು ಕೂಡ ಇದನ್ನು ವೇರ್ ಮಾಡ್ಬೋದು. ಅಷ್ಟೇ ಹೆವಿ ಲುಕ್ಕನ್ನು ಕೊಡುತ್ತೆ, ಹಾಗೆಯೇ ಹಾಕೊಂಡಾಗ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆಯೇ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸೊ ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿರುವಂಥ ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಇದು ನೋಡ್ಬೋದು ಸ್ನೇಹಿತರೆ, ಫ್ರಂಟಲ್ಲಿ ನಿಮಗೆ ಕಾಸಿರುತ್ತೆ, ಚಿಕ್ಕ ಚಿಕ್ಕದಾಗಿರುವಂಥ ಕಾಸುಗಳು, ಒಂದು ಏಳರಿಂದ ಎಂಟು ಕಾಸುಗಳಿದೆ. ಸೊ ಕಾಸಿನ ಮೇಲೆ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಹಾಗೆ ಇದನ್ನು ನೀವು ನೋಡ್ಬೋದು, ಸಿಂಗಲ್ ಲೇಯರಲ್ಲಿರುವಂಥ ಕರಿಮಣಿ, ಮಧ್ಯ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಬಂಗಾರದ ಗುಂಡುಗಳ ರೀತಿ ಬಂದಿರುವಂಥದ್ದು. ತುಂಬ ಜನ ಇದೆ. ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನ್ ಇಷ್ಟಪಡೋರು ಡೆಫಿನೆಟ್ಲಿ ಆಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಟೂ ಲೇಯರಲ್ಲಿರುವಂಥ ಮಾಂಗಲ್ಯ ಚೈನು. ಇದರಲ್ಲಿ ನಿಮಗೆ ಸಿಂಪಲ್ ಆಗಿ ಯಾವುದೇ ರೀತಿಯಾಗಿ ಇಲ್ಲ ಮಣಿಗಳು, ಕರಿಮಣಿಗಳು, ಹಾಗೆ ಪ್ಲೈನ್ ಆಗಿ ಇದೆ. ತುಂಬ ಜನಕ್ಕೆ ಈ ಥರ ಡಿಸೈನ್ನ ಇಷ್ಟಪಡ್ತೀರಿ. ಈಗ ನೋಡ್ಬೋದು ತುಂಬ ಜನ ಇದೇ ಡಿಸೈನಲ್ಲಿ ಕರಿಮಣಿ ಮಾಂಗಲ್ಯ ಚೈನ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಅಂಥವರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಂಗಲ್ಯ ಚೈನ್ಗಳನ್ನ ತೊಗೊಳ್ಬೋದು. ನೀವು ನೋಡ್ಬೋದು ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ, ಏನು ಡಿಫ್ರೆನ್ಸ್ ಇಲ್ಲ. ಹಾಗೆ ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ. ಡೈಲಿ ಕೂಡ ನೀವು ವೇರನ್ನು ಮಾಡ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳನ್ನು.
ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಹವಳದ ಹಾರ. ಸ್ನೇಹಿತರೆ, ಇದು ತುಂಬ ಊರುಗಳಲ್ಲಿ ಈಗಲೂ ಕೂಡ ಒಂದು ಟ್ರೆಡಿಷ್ನಲ್ ಆಗಿ ಇರುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ಎಲ್ಲ ಏಜಿಂದ ಹಿಡಿದು ಎಲ್ಲ ಏಜಿನವರೆಗೂ ಕೂಡ ಈ ಜ್ಯುವೆಲರಿಯನ್ನು ಯೂಸ್ ಮಾಡ್ತಾರೆ. ಸೊ ನೋಡಿ ಸ್ನೇಹಿತರೆ, ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಒಂದು ಸಿಲ್ವರ್ ಜ್ಯುವೆಲರಿಯ ಮಲ ಹವಳದ ಮಣಿಹಾರ ಅಂತಲೇ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ನೀವು ನೋಡ್ಬೋದು. ಹಾಕೊಂಡಾಗಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಅದರಲ್ಲೂ ರೇಷ್ಮೆ ಸ್ಯಾರಿಗಳ ಜೊತೆಗಂತೂ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ವಂಥದ್ದು ನಾನು ನಿಮಗೆ ಮುತ್ತಿನ ಲಾಂಗ್ ಹಾರ. ಇದು ಕೂಡ ನೋಡಿ ಸ್ನೇಹಿತರೆ, ತ್ರೀ ಲೇಯರ್ಸಲ್ಲಿ ಬರುತ್ತೆ. ಹಾಗೆ ಇದು ಉದ್ದುದ್ದ ಮುತ್ತಿನ ಮಣಿಹಾರ. ಸೊ ಮಧ್ಯದಲ್ಲಿ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ನೀವು ನೋಡ್ಬೋದು ಮುತ್ತಿನ ಬೀಡ್ಸ್ಗಳಿರುವಂಥದ್ದು ಅಂದರೆ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಲೆಂತ್ ಕೂಡ ಉದ್ದನೆಯದಾಗಿದೆ. ಸಿಂಪಲ್ ಆಗಿ ನನಗೆ ಮುತ್ತಿನ ಹಾರ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಈ ಥರ ಒಂದು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಈ ಮುತ್ತಿನ ಹಾರ ಇಷ್ಟ ಆಗಿಲ್ಲ, ನಿಮಗೆ ಯಾವ್ದಾದ್ರು ಮುತ್ತಿನ ಹಾರ ಇಷ್ಟ ಇದ್ದರೆ ಅದೇ ರೀತಿಯಾಗಿ ನೀವು ಡಿಸೈನ್ನ ಕೊಟ್ಟು ಅದೇ ರೀತಿಯಾಗಿ ಜ್ಯುವೆಲರಿಗಳನ್ನು ಕೂಡ ಮಾಡಿಸ್ಕೊಳ್ಬೋದು. ಸೊ ಎಷ್ಟು ಗ್ರಾಮಲ್ಲಿ ಹೇಳ್ತೀರಾ ಅದೇ ರೀತಿಯಾಗಿ ಅವರು ನಿಮಗೆ ಆರ್ಡ್ರ್ ಕೊಟ್ಟರೆ ಮಾಡಿ ಕೂಡ ಕೊಡ್ತಾರೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ. ಸೊ ಅಷ್ಟೇ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು ನಿಮಗೆ ಸ್ನೇಹಿತರೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮುತ್ತಿನ ಬಳೆ. ಸೊ ಸ್ನೇಹಿತರೆ ನೋಡ್ಬೋದು ಮುತ್ತಿನ ಬಳೆಗಳು ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಬಳೆಗಳು ಯಾವುದೇ ರೀತಿ ನಿಮಗೆ ಮುತ್ತಿನ ಮಣಿಗಳಲ್ಲಿರುವಂಥ ಬಳೆಗಳು ಯಾವುದೇ ರೀತಿಯಾಗಿ ನಿಮಗೆ ಮಣಿಗಳಲ್ಲಿರುವಂಥದ್ದು ಕಿತ್ತೋಗತ್ತೆ ಅಥವಾ ಉದ್ರೋಗತ್ತೆ ಅನ್ನೋ ಭಯ ಬೇಡ. ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ, ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸಿಂಗಲ್ ಹಾಕೊಂಡ್ರೆ ಸಾಕು. ನೆಕ್ಸ್ಟ್ ತಾರ್ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ, ಮುತ್ತಿನಲ್ಲಿರುವಂತಹ ಲಾಂಗ್ ಹಾರದ ರೀತಿ. ಇದರಲ್ಲಿ ನೀವು ನೋಡ್ಬೋದು ಹವಳದ ಮಣಿಗಳಿದೆ, ಹಾಗೆ ಗ್ರೀನ್ ಬೀಡ್ಸ್ಗಳು ಕೂಡ ಇದೆ ಮಧ್ಯದಲ್ಲಿ ಒಂದು ಎರಡು ಕಡೆ. ತುಂಬ ಚೆನ್ನಾಗಿದೆ, ಹಾಗೆ ಲೆಂತ್ಗಾಗಿ ಕೂಡ ಇದೆ. ನೀವು ನೋಡ್ಬೋದು ಮುಂಚೆ ಎಲ್ಲ ಸೊ ಜ್ಯುವೆಲರಿಗಳನ್ನು ಆ್ಯಂಟಿಕ್ ಜ್ಯುವೆಲರಿಗಳನ್ನು ಮಾಡಿಸ್ಕೊತಾ ಇದ್ರಲ್ವ, ಅದೇ ಡಿಸೈನಲ್ಲಿ ಬಂದಿರುವಂತಹ ಒಂದು ಲಾಂಗ್ ಹಾರದ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಈಗ ನಿಮಗೆ ಏನು ನಾನು ನಿಮಗೆ ಮಾಟಿಯನ್ನು ತೋರಿಸ್ದೆ ಅದೇ ರೀತಿಯಲ್ಲಿ ಇರುವಂತಹ ಮಾಟಿ. ಇದು ಟೂ ಲೇಯರ್ಸಲ್ಲಿದೆ. ಹಾಗೆ ಇದರಲ್ಲಿ ನಿಮಗೆ ತ್ರೀ ತ್ರೀ ಆಗಿರುವಂತಹ ಒಂದೊಂದು ಚಿಕ್ಕ ಚಿಕ್ಕದಾಗಿರುವಂಥ ಗೊಂಚಲು ಥರ ಅಲ್ಲಿ ಸೊ ಬೀಡ್ಸ್ಗಳಿರುವಂಥದ್ದು. ಹಾಗೆಯೇ ಮಧ್ಯದಲ್ಲಿ ನೀವು ನೋಡ್ಬೋದು ರೆಡ್ ಕಲರ್ ಸ್ಟೋನ್ ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಸಿಲ್ವರ್ ಜ್ಯುವೆಲರಿನೇ ಆಗಿರುತ್ತೆ ಸ್ನೇಹಿತರೆ. ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ. ನಂತರ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಕಾಸಿನಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನಿನ ಡಿಸೈನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ನಿಮಗೆ ಇದ್ರ ಡಿಸೈನಲ್ಲಿ ನೋಡಿ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಹಾಗೆ ಫ್ಯಾನ್ಸಿಯಾಗೂ ಕೂಡ ಇದೆ. ಈಗ ಫ್ಯಾನ್ಸಿ ಸ್ಯಾರಿಗಳ ಮೇಲೆ ವೇರ್ ಮಾಡಿದಾಗ ಕೂಡ ಹಾಕೊಳ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಟ್ರೆಡಿಷ್ನಲ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ. ಸೊ ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನ್ಗಳು ಡಿಸೈನ್ಗಳು ಇಷ್ಟ ಆಗುತ್ತೆ. ಹಾಗೆ ತುಂಬ ಚೆನ್ನಾಗಿದೆ. ಸೊ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ ಮಾಂಗಲ್ಯ ಚೈನು.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕೂಡ ಮಾಂಗಲ್ಯ ಚೈನು. ಇದರಲ್ಲಿ ನೀವು ನೋಡ್ಬೋದು ಪೆಂಡೆಂಟ್ ಬಂದಿರುವಂಥ ಮಾಂಗಲ್ಯ ಚೈನು. ಕೆಳಭಾಗದಲ್ಲಿ ಬ್ಲಾಕ್ ಮತ್ತು ಸೊ ಪೆಂಡೆಂಟ್ ಬಂದಿದೆ. ಹಾಗೆಯೇ ಡಿಸೈನ್ ಮೇಲ್ಗಡೆ ನಿಮಗೆ ನೋಡ್ಬೋದು ಸಿಲ್ವರಲ್ಲಿ ಏನು gold ಬಂದಿದೆ, ಅಲ್ಲಿ ಮಧ್ಯ ಮಧ್ಯದಲ್ಲಿ ಬ್ಲಾಕ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಒಂದು ಸಿಂಗಲ್ ಎಳೆಯಲ್ಲಿ ಬಂದಿರುವಂತಹ ಒಂದು ಮಾಂಗಲ್ಯ ಚೈನಿನ ಡಿಸೈನು ತುಂಬಾ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕೂಡ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನಿನ ಡಿಸೈನ್ ನೋಡ್ಬೋದು, ಎಷ್ಟು ಯುನೀಕ್ ಆಗಿದೆ, ಹಾಗೆಯೇ ಎಷ್ಟು ಸ್ಟೈಲಿಶ್ ಆಗಿದೆ, ಹಾಗೆ ಪ್ಯಾಟ್ರನ್ ಕೂಡ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ಲುಕ್ ಆಗಿದೆ, ಒಂಥರ ಫ್ಯಾನ್ಸಿ ಆಗಿದೆ, ಹಾಗೆಯೇ ಒಂದು ಕಡೆ ಟ್ರೆಡಿಷ್ನಲ್ ಆಗಿದೆ. ಸೊ ಇದು ನೀವು ತಾಳಿಯನ್ನು ಫಿಕ್ಸ್ ಮಾಡಿ ಕೂಡ ಹಾಕೋಬೋದು. ಇದರಲ್ಲಿ ಏನಂದರೆ ಪೆಂಡೆಂಟ್ ಬಂದಿರುವಂಥದ್ದು ಫಿಕ್ಸ್ ಆಗಿ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ತುಂಬ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕೂಡ ಮಾಂಗಲ್ಯ ಚೈನು. ಇದನ್ನು ನೀವು ನೋಡ್ಬೋದು, ಡೈಮಂಡ್ ಶೇಪಲ್ಲಿ ಬಂದಿರುವ ರೀತಿಯಲ್ಲಿ ಪೆಂಡೆಂಟ್ ಇದೆ. ಕೆಳಭಾಗದಲ್ಲಿ ನಿಮಗೆ ಪಿಂಕ್ ಕಲರ್ ಸ್ಟೋನ್ ಬಂದಿದೆ, ಹಾಗೆ ಟೂ ಲೇಯರ್ಸಲ್ಲಿದೆ. ಸಿಂಪಲ್ ಆಗಿ ಬಂದಿದೆ ಮಾಂಗಲ್ಯ ಚೈನು, ತುಂಬ ಚೆನ್ನಾಗಿದೆ, ಹಾಗೆ ಹೆವಿ ಲುಕ್ಕನ್ನು ಕೊಡುತ್ತೆ. ಈಗ ನೀವು ಮಾರ್ಕೆಟ್ಗಳಲ್ಲಿ ತೊಗೊಳ್ಲಿಕ್ಕೆ ಹೋದರೆ ಸೊ ನಿಮಗೆ ಅದು ಕಲರ್ ಹೋಗುತ್ತೆ ಅನ್ನೋ ಭಯ ಇರುತ್ತೆ, ಹಾಗೆ ಎಷ್ಟು ವಾರಂಟಿ ಅಂತ ಇರೋದಿಲ್ಲ. ಬಟ್ ಇದರಲ್ಲಿ ಯಾವುದೇ ರೀತಿ ನೋ ಕಾಂಪ್ರಮೈಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಈ ಜ್ಯುವೆಲರಿಗಳೆಲ್ಲವೂ. ಸೊ ನಿಮ್ಗೇನಾದರೂ ಇಷ್ಟ ಆದರೆ ನಾನು ತಿಳಿಸ್ಕೊಟ್ಟಿರುವಂಥ ಅಡ್ರೆಸ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ವಾಟ್ಸಪ್ಪಲ್ಲೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಬುಕ್ ಕೂಡ ಮಾಡ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳನ್ನು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಇವು ಕೂಡ ಒನ್ ಗ್ರಾಮ್ gold ಜ್ಯುವೆಲರಿಗಳು ಸ್ನೇಹಿತರೆ. ಇವು ಎಂಟರಿಂದ ಒಂಬತ್ತು ವರ್ಷಗಳ ತನಕ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಡೈಲಿ ವೇರಿಂಗ್ಸ್ಗೆ ನಿಮಗೆ ಚೆನ್ನಾಗಿದೆ ನೋಡ್ಬೋದು. ಮುನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುವಂಥ ಇಯರಿಂಗ್ಸ್ಗಳು. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ಹಿಂದಿನ ವಿಡಿಯೋದಲ್ಲೂ ಕೂಡ ವಿಡಿಯೋನ ಶೇರ್ ಮಾಡಿದ್ದೀನಿ, ಅಥವಾ ನನ್ನ ಮುಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇದರಲ್ಲೂ ಕೂಡ ನಿಮಗೆ ಮಾಂಗಲ್ಯ ಚೈನು, ಲಾಂಗ್ ಹಾರ ಎಲ್ಲದೂ ಕೂಡ ಅವೈಲೇಬಲ್ ಇದೆ, ಹಾಗೆ ಚೆನ್ನಾಗಿದೆ ಸ್ನೇಹಿತರೆ. ಇದರಲ್ಲಿ ನಾನು ನಿಮಗೆ ಒನ್ ಗ್ರಾಮ್ gold ಜ್ಯುವೆಲರಿಯಲ್ಲಿ ನೋಡ್ಬೋದು ತೌಸಂಡ್ ರುಪೀಸ್ ಆಗುತ್ತೆ. ನೆಕ್ಲೆಸ್ ಪ್ಲಸ್ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ನೋಡ್ಬೋದು ತುಂಬ ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ ಸ್ನೇಹಿತರೆ ಈ ಜ್ಯುವೆಲರಿಗಳು. ಸೊ ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ, ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇವೆಲ್ಲವೂ ಕೂಡ ಒನ್ ಗ್ರಾಮ್ gold ಜ್ಯುವೆಲರಿಗಳು. ನಾನು ನಿಮಗೆ ಮುಂಚೆ ತೋರಿಸಿರುವಂಥದ್ದೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳು. ಸೊ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ. ಸೊ ನೀವು ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಶಾಪಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ಎರಡು ಎಳೆಯಲ್ಲಿರುವಂಥ ಮುತ್ತಿನ ಹಾರ. ಇದು ಕೂಡ ಒಂದು ಗ್ರಾಮ್ gold ಜ್ಯುವೆಲರಿ. ಇದಕ್ಕೂ ಕೂಡ ಸಾವಿರದ ನೂರು ರೂಪಾಯಿ ಥರ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಪೆಂಡೆಂಟಲ್ಲಿ ನೀವು ನೋಡ್ಬೋದು, ಮಧ್ಯ ಮಧ್ಯದಲ್ಲಿ ನಿಮಗೆ ಒಂದೊಂದು ಬಿಳಿ ಹರಳಿನ ಕಲ್ಲಿರುತ್ತೆ, ಹಾಗೆ ಪಿಂಕ್ ಹರಳು ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೂ ಕೂಡ ಗ್ರ್ಯಾಂಡ್ ಆಗಿದೆ, ಹಾಕೊಂಡಾಗ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಇವೆಲ್ಲವೂ ಕೂಡ ನಿಮಗೆ ಸೊ ಒನ್ ಗ್ರಾಮ್ gold ಜ್ಯುವೆಲರಿಯಲ್ಲಿ ಸಿಕ್ಕಿರುವಂಥದ್ದು. ನಾನು ಮುಂಚೆ ತೋರಿಸಿರುವಂಥದ್ದು ಸಿಲ್ವರ್ ಜ್ಯುವೆಲರಿಗಳು ಸ್ನೇಹಿತರೆ.
ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು, ಒಂದು ಎಳೆಯಲ್ಲಿರುವಂಥದ್ದು. ಇದಕ್ಕೂ ಕೂಡ ಸಾವಿರದ ನೂರು ರೂಪಾಯಿ ಆಗುತ್ತೆ. ಸೊ ನೋಡಿ, ಇದೆಲ್ಲವೂ ಕೂಡ ಒಂದು ಗ್ರಾಮ್ gold ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನಿಮಗೆ ಎರಡು ಎಳೆಯಲ್ಲಿ ಬೇಕು ಅಂದರೆ ಎರಡು ಎಳೆಯಲ್ಲೂ ಕೂಡ ಅವೈಲೇಬಲ್ ಇರುತ್ತೆ, ಒಂದು ಎಳೆಯಲ್ಲಿ ಬೇಕು ಅಂದರೆ ಒಂದು ಎಳೆಯಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ ಈ ಸಿಲ್ವರ್ ಜ್ಯುವೆಲರಿಯನ್ನು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫಸ್ಟೇ ನೀವು ಅಡ್ವಾನ್ಸ್ನ ಪೇ ಮಾಡಬೇಕಾಗತ್ತೆ. ಏನು ನಿಮ್ಮ ವೆಯ್ಟ್ ಹೇಳ್ತೀರಾ ಅದೇ ವೆಯ್ಟಲ್ಲಿ ಅವ್ರು ಮಾಡಿಕೊಡ್ತಾರೆ. ಸೊ ಈ ಒಂದು ಗ್ರಾಮ್ gold ಜ್ಯುವೆಲರಿಗಳನ್ನ ನೀವೇನಾದ್ರು ಪರ್ಚೇಸ್ ಮಾಡಿದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಬೇರೆ ಡಿಸೈನ್ಗಳನ್ನು, gold ಜ್ಯುವೆಲರಿಗಳನ್ನ ಕೂಡ ಲೈಟ್ ವೇಟಲ್ಲಿ ತೋರಿಸ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಲೈಟ್ ವೇಟ್ gold ಜ್ಯುವೆಲರಿಗಳನ್ನ ಶೇರ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಯಾರಾದರೂ ಲೈಟ್ ವೇಟಲ್ಲಿ ಜ್ಯುವೆಲರಿಗಳನ್ನ ಮಾಡಿಸ್ಕೋಬೇಕಂತಿದ್ರೆ ಡೆಫಿನೆಟ್ಲಿ ಮಾಡಿಸ್ಕೊಳ್ಳಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ಈ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ದರೆ ಖಂಡಿತ ಕಮೆಂಟ್ ಮಾಡಿ. So video shop address, silver shop ಅಡ್ರೆಸ್ನ ತಿಳಿಸ್ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.